ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಹ್ಲಾದ್ ಬೇಣೂರ್ ಅಂತ ಹೇಳಿ. ನನ್ನ ವಿಡಿಯೋ ಮುಖಾಂತರ ಯೂಟ್ಯೂಬ್ದೊಳಗೆ ಸಿದ್ಧಸಿರಿ ಗ್ರಂಥದ ಅಮೋಘಸಿದ್ದೇಶ್ವರರ ಚರಿತ್ರೆಯನ್ನ ಭಾಗ ಭಾಗವಾಗಿ ನಾನು ವಿಡಿಯೋ ಮಾಡಿ ಹಾಕತ್ತೀನಿ. ಕಾರಣ ಏನಂತಂದ್ರ, ನನ್ನ ಅಪ್ಪನ ಚರಿತ್ರೆ, ನನ್ನ ಸಿದ್ಧನ ಚರಿತ್ರೆ ಎಲ್ಲರಿಗೂ ಗೊತ್ತಾಗ್ಲಿ, ಸ್ವಲ್ಪ ಬೆಳೀಲಿ ಅನ್ನೋ ಕಾರಣದಿಂದ. ಆ ಕಾರಣಕ್ಕಾಗಿ ಬಹಳ ಜನ ಹಿರಿಯರು ನನಗೆ ಕಾಲ್ ಮಾಡಿ ಹೇಳಿದ್ರು, ಏನಪ್ಪಾ ಅಂತಂದ್ರೆ ಆ ಸಿದ್ಧಸಿರಿ ಗ್ರಂಥ ಒಳಗಿರ್ತಕ್ಕಂಥ ಒಂದು ವಿಷಯ ಎಲ್ಲನೂ ಅಕ್ಯುರೇಟ್ ಆಗಿಲ್ಲ ಅಂತ ಹೇಳಿ. ಸೊ ನಾನು ಹೇಳಕ್ ಹೊಂಟೀನಿ, ಯಾಕಂದ್ರೆ ನನ್ನ ಪೀಳಿಗೆದವರಾಗ್ಲಿ ಅಥವಾ ನನ್ನ ಸುತ್ತಮುತ್ತ ಇರೋರ ಇರೋರಾಗ್ಲಿ ಅಮೋಘಸಿದ್ದೇಶ್ವರ ಚರಿತ್ರೆ ಅಂತ ತಿಳ್ಕೊಬೇಕಂದ್ರೆ ಗ್ರಂಥಗಳನ್ನೇ ಓದ್ತಾರೆ. ಆ ಓದಿ ಓದಿರ್ತಕ್ಕಂಥ ಸಂದರ್ಭದೊಳಗೆ ಆ ಗ್ರಂಥದೊಳಗೆ ಓದಿದ ಅದ ಸತ್ಯ ಅಂತ ಅನ್ಕೊಂತಾರ. ಅದು ಎಷ್ಟು ಯಾವ್ದು ಸುಳ್ಳು ಯಾವ್ದು ಸತ್ಯ ಅಂತ ಹೇಳಿ ಯಾರಿಗೂ ಗೊತ್ತಿರಂಗಿಲ್ಲ. ಸೊ ನಾನು ಇವಾಗ ಯೂಟ್ಯೂಬ್ದೊಳಗೆ ಹೇಳಾಕತ್ತೀನಿ. ಆ ಕಾರಣಕ್ಕಾಗಿ ಯಾವ್ದು ನಿಮ್ಗೆ ಸುಳ್ಳು ಅನ್ಸತ್ತಲ್ಲ, ನಿಮ್ಗೆ ಗೊತ್ತಿರತ್ತಲ್ಲ ವಿಷಯ, ಅದು ಹಂಗಲ್ಲಪ್ಪ ಹಂಗ ತಿಳಿಸಂದ ಕಾಲ್ ಮಾಡಿ ಹೇಳ್ರಿ ನನಗೆ. ಯಾವ್ದು ಸತ್ಯ ಐತ್ಲ ಅದನ್ನ ಹೇಳೋನು, ಸುಳ್ಳು ಹಬ್ಬಿಸೋದು ಬೇಡ, ಸುಳ್ಳನ್ನ ಬೆಳೆಸೋದು ಬೇಡ. ಸೊ ಇವಾಗ ಹುಟ್ಟು ಗುರುಡಾದ ಒಂದು ಸರ್ಪಿಗೆ ದೃಷ್ಟಿದಾನ ಮಾಡಿರ್ತಕ್ಕಂಥ ಅಮೋಘಸಿದ್ಧ ಶಿವನ ಸೇವೆಗೆ ಹೋದಾಗ ಆ ಒಂದು ಭಾಗದ ಆ ಇದ್ರ ಹಿಂದೆ ನಾನು ಏಳು ಯುಗದೊಳಗೆ ಅವತಾರ ಮಾಡಿರ್ತಕ್ಕಂಥ ಕೈಲಾಸದೊಳಗ ಅಮೋಘಸಿದ್ಧ ಪ್ರಕಟ ಆಗಿದ್ದ ಅದೆಲ್ಲಾನು ಹೇಳಿನಿ. ಆ ಮತ್ತ ಪಾರ್ವತಿ ದೇವಿ ಹೆಂಗ ಅಮೋಘಸಿದ್ಧನ ಪರೀಕ್ಷೆ ತಗೊಳತ್ತಳ ಆ ಸಂದರ್ಭದ ಇವಾಗ ಇವಾಗ ಪಾರ್ವತಾದೇವಿ ಹೇಳಿರ್ತಾಳ ಏನಂತಂದ್ರ, ನಿನ್ನ ಸೇವೆಗೆ ನಾವ ನಮಗ್ ಮನಸ್ಸು ತುಂಬಿಲ್ಲ, ನೀನು ನಾವು ಹುಳ ಮುಟ್ಲಾರ್ದ ಹೂವ ಕಪ್ಪು ಮುಟ್ಲಾರ್ದ ಹುತ್ತಾಳ ಸೀತಾಳ ತರ್ಬೇಕಂತ ಹೇಳಿ ಹೇಳಿದಾಗ ಅಮೋಘಸಿದ್ಧ ಶಿವಪಾರ್ವತಿರ ಆಶೀರ್ವಾದ ಪಡ್ಕೊಂಡ ತರ್ಬೇಕಂತ ಹೋಗ್ತಾನೆ. ಹೋಗೋಸ್ತ ಗುರುನಾಮ ಸ್ಮರಣೆ ಮಾಡ್ತಾ ಕಲ್ ಕಲ್ಲ ಮುಳ್ಳ ಕಟ್ಟಿಗೆ ಗುಡ್ಡ ಬೆಟ್ಟ ಇವುಗಳೆಲ್ಲ ದಾಟ್ಕೊಂಡ ಜಂಬೂ ಬೆಟ್ಟಕ್ಕೆ ಹೋಗ್ತಾನ ಅಮೋಘಸಿದ್ಧ. ಯಾವ ಕಾರಣಕ್ಕೆ ಹೋಗ್ತಾನ ಅಂತಂದ್ರ, ಹುಳ ಮುಟ್ಲಾರ್ದು ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತರ್ಬೇಕಂತ ಹೋಗ್ತಾನ. ಆ ಜಂಬೂ ಬೆಟ್ಟಕ್ಕೆ ಹೋದಾಗ ಅಲ್ಲೊಂದು ಮೂರ್ನೂರ ಅರವತ್ತೈದನ್ನ ಪೌಟಣಿಕೆಯನ್ನು ಹೊಂದಿರತಕ್ಕಂಥ ಒಂದು ಸೋಪಾನ ಎಂಬ ಒಂದು ಬಾವಿ ಇರತ್ತ. ಆ ಬಾವಿಯ ಕಾವಲು ಮಾಡಕ ಸುತ್ತುವರೆದಕ್ಕಂಥ ಒಂದು ಏಳು ಹೆಡಿಯ ಸರ್ಪ ಇರತ್ತ. ಅದಕ್ಕೆ ಕಣ್ಣಿರಂಗಿಲ್ಲ, ಅದು ಗುರುಡಿರತ್ತ ಕುರುಡಿರತ್ತ. ಆ ಕಾರಣದಾಗ ಅಮೋಘಸಿದ್ಧ ಅಲ್ಲಿ ಆ ಬಾವಿ ಒಳಗಿರ್ತಕ್ಕಂಥ ನೀರ ಶಿವನ ಸೇವಕ ಯೋಗ್ಯ ಆದವಂತ ಸೀತಾಳ ತುಂಬ್ಕೊಳಕ್ ಹೋದಾಗ ಆ ಸರ್ಪ ಹೆಜ್ಜೆ ಸಪ್ಪಳನ ಕೇಳಿ ನೀನ್ ಯಾರ ಅಂತ ಕೇಳ್ತದ. ಸರ್ಪ ಕೇಳಿದಾಗ ಅಮೋಘಸಿದ್ಧ ಹೇಳ್ತಾನ, ನನ್ನ ಶಿವನ ಮೇಲೆ ಸಿದ್ಧ ಇದ್ದೀನಿ, ಅಮೋಘಸಿದ್ಧ ಇದ್ದೀನಿ ಅಂತ ಹೇಳ್ತಾ. ಅವಾಗ ಸರ್ಪ ಹೇಳ್ತಾ, ನಿನ್ನ ಹೆಸರು ಕೇಳಿನಪ್ಪ, ನಿನ್ನ ದರ್ಶನ ಪಡ್ಕೊಂಡು ನಾನು ಧನ್ಯ ಆದ್ನಿ ಅಂತ ಹೇಳ್ತಾ. ಅವಾಗ ಹೇಳಿದಾಗ, ನಾನು ಹುಟ್ಟ ನನ್ನ ಕುರುಡಾದೀನಿ, ಮತ್ತು ನನಗೆ ದೃಷ್ಟಿದಾನ ಮಾಡು, ನಾ ಪುಣ್ಯ ಆಕತ್ ನನಗ ಅಂತ ಹೇಳಿದಾಗ ಅಮೋಘಸಿದ್ಧ ಗುರುನಾಮ ಸ್ಮರಣೆ ಮಾಡ್ತಾ ಗುರುನ ನಾಮಸ್ಮರಣೆ ಅಂತ ಓಂ ನಮಃ ಶಿವಾಯ ಅಂತ ಹೇಳಿ ಆ ಸರ್ಪದ ತಲೆಯ ಮೇಲೆ ಕೈ ಆಡಿಸ್ತಾನ. ತಕ್ಷಣ ಅದಕ್ಕೆ ದೃಷ್ಟಿ ಬರ್ತಾವ. ಅವಾಗ ನಾನು ನಿನ್ನ ದರ್ಶನ ಪಡ್ಕೊಂಡು ಧನ್ಯ ಆದ್ನೆ ಅಂತ ಹೇಳಿ ಹಾದಿ ಬಿಡತ್ತ. ಅವಾಗ ಆ ಬಾವಿಯೊಳಗೆ ಇಳದ ಸೀತಾಳ ತುಂಬಬೇಕಂತ ಹೋದ ತಕ್ಷಣ ಪಾರ್ವತಿ ಇದ್ದಕ್ಕೆ ಏನ್ ಮಾಡ್ತಾಳ ಅಂದ್ರ ಕೊಪ್ಪಿಯನ್ನ ಪ್ರಕಟ ಮಾಡಿ ಆ ನೀರೊಳಗ ಜಿಗಿಯಾಕ ಹೇಳ್ತಾಳ. ಅವಾಗ ಕರ್ರ ಕರ್ರ ಅಂತ ಹೇಳಿ ಕೊಪ್ಪಿ ಬಾವಿ ನೀರೊಳಗ ಜಿಗಿತಾವ. ಜಿಗಿದೊಳಗ ಗುರು ಸೇವಕ ಇವು ನೀರ ಇವು ಸೀತಾಳ ಯೋಗ್ಯವಲ್ಲ ಅಂತ ಹೇಳಿ ತುಂಬಿರ್ತಕ್ಕಂಥ ಕೊಡವನ್ನ ತೆಳಗ ಚೆಲ್ಲೋದ್ರೊಳಗ ಆ ಬಾವಿಯೊಳಗ ಏಳು ಜನ ಜಕ್ನೇರು ಎದ್ದು ನಿನ್ನ ದರ್ಶನ ಪಡೆದು ನಾವು ಧನ್ಯರಾದೀವಿ ಏನಂತ ಹೇಳಿ ಹೇಳ್ತಾರ. ಆ ಸಂದರ್ಭದೊಳಗ ಅಮೋಘಸಿದ್ಧ ಹೇಳ್ತಾನ, ಕಲಿಯುಗದೊಳಗ ಸಿಲಿ ಸಿದ್ಧನ ಮಠದೊಳಗ ಜಕ್ಕೇರಿ ಹೊಂಗಡನ ತಗಸ್ತೀನಿ, ಅದು ಸದಾಕಾಲ ಅಮರವಾಗಿರುತ್ತ ಅಂತ ಹೇಳಿ ಹೇಳ್ತಾನ. ಆದ ಕಾರಣಕ್ಕಾಗಿ ಇವತ್ತಿಗೂ ಕೂಡ ನೀವು ನೋಡ್ಬೋದು, ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಅಚ್ಚೆಗಾಂವ್ ಸಿಲಿ ಸಿದ್ಧನ ಮಠದಲ್ಲಿ ಜಕ್ಕೇರಿ ಹಂಗೋಡ ಹೊಂಡ್ತಾವ. ಅದಾದ ತಕ್ಷಣ ಅವು ಯೋಗ್ಯವಲ್ಲ ಅಂತ ಹೇಳಿ ನೀರು ಬಾವಿಯಿಂದ ಮೇಲೆ ಬಂದ ಬರ್ಬೇಕಾದ್ರ ಆ ಗುರುಡ ಆ ಸರ್ಪಿಗೆ ಏನ ದೃಷ್ಟಿ ಕೊಟ್ಟಿರ್ತಾನಲ್ಲ, ಆ ಸರ್ಪ ಮತ್ತೆ ಬರುತ್ತ. ಮತ್ತೆ ಬಂದ, ನೀನು ಅಸಾಮಾನ್ಯ ವ್ಯಕ್ತಿ ಅಲ್ಲಪ್ಪ, ನೀನು ಸಾಮಾನ್ಯ ವ್ಯಕ್ತಿ ಅಲ್ಲ, ನೀ ಆಡಿರ್ತಕ್ಕಂಥ ನಿಮ್ಮ ಮಾತ, ನೀ ಆಡಿರ್ತಕ್ಕಂಥ ನಿನ್ನ ನುಡಿ, ನೀ ಮಾಡುವ ನಿನ್ನ ಕಾರ್ಯ ಎಲ್ಲವೂ ಸಿದ್ಧ ಆಗತ್ತ, ನನಗೊಂದು ಮಾನ ಕೊಡು ಅಂತ ಕೇಳ್ತಾನ ಆ ಸರ್ಪ. ನನಗೊಂದು ಮಾನ ಕೊಡು ಅಂತ ಕೇಳತ್ತ. ಆ ಸಂದರ್ಭದೊಳಗ ಅಮೋಘಸಿದ್ಧ ಹೇಳ್ತಾನ, ಆಗಳೇ ದೃಷ್ಟಿ ಕೇಳಿದಿ, ಈಗ ಮಾನ ಕೇಳಕತ್ತಿ, ನಿನಗೇನ ನಾಲಿಗೆ ಎರಡು ಅದ ಅವನ ಅಂತ ಅನ್ನೋದ್ರೊಳಗ ಸರ್ಪದ ನಾಲಿಗೆ ಒಂದಿರ್ತಕ್ಕಂಥ ನಾಲಿಗೆ ಸೀಳಿ ಎರಡು ಆಗ್ತಾವ. ಆ ಕಾರಣದೊಳಗ ನೀವು ಇವತ್ತಿಗೂ ಕೂಡ ನೋಡಬಹುದು, ಸರ್ಪದ ನಾಲಿಗೆ ಎರಡು ಇರ್ತಾವ ಇರ್ತಾವೆ. ಆ ಸಂದರ್ಭದೊಳಗ ಅಮೋಘಸಿದ್ಧ ಹೇಳ್ತಾನ, ಕಲಿಯುಗದೊಳಗ ನಾಗರ ಪಂಚಮಿ ಅಂತಕ್ಕಂಥ ಹಬ್ಬವನ್ನ ಹುಟ್ಟಿಸಿ ಅತ್ತೆ ಮನೆ ಸೊಸೆಯಿಂದರು ಮತ್ತು ತವರ ಮನೆ ಹೆಣ್ಣು ಮಕ್ಕಳು ಬಂದು ನಿನಗ ನಾಗರ ಪಂಚಮಿಯ ಹಬ್ಬ ದಿನ ನಿನ್ನ ಹುತ್ತಿಗೆಗೆ ಹಾಲು ಎರೆದ ನೂಲವನ್ನ ಸುತ್ತಾರ, ಅದು ಸದಾಕಾಲ ನಡೀತಿರತ್ತ, ಇದೊಂದು ಹಬ್ಬ ಅಂತ ಹೇಳಿ ಒಂದು ಮಾನ ಕೊಟ್ಟು ಆಶೀರ್ವಾದ ಮಾಡ್ತಾನ. ಆ ಸಂದರ್ಭದೊಳಗ ಧನ್ಯನಾದ್ನ ಅಂತ ಹೇಳಿಸಿಂದ ಸರ್ಪ ಹೋಗಿಬಿಡತ್ತೆ. ಈ ರೀತಿ ಅಮೋಘಸಿದ್ಧ ಶಿವಪಾರ್ವತಿಯವರ ಸೇವೆ ಮಾಡ್ಕೊಂತ ಬಂದಾರ. ಇದರ ಮುಂದಿನ ಭಾಗಕ್ಕೋಸ್ಕರ ನೀವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಪ್ರೋತ್ಸಾಹ ಈ ಅಮೋಘಸಿದ್ದೇಶ್ವರ ಚರಿತ್ರೆಯನ್ನ ಬೆಳೆಸೋದ್ರೊಳಗ ನಿಮ್ಮ ಪ್ರೋತ್ಸಾಹ ನನಗೆ ಬೇಕಾಗ್ತದ. ಅದಕ್ಕೆ ಅಮೋಘಸಿದ್ದೇಶ್ವರರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜಯ ಶ್ರೀರಾಮ್.